ಹಲೋ ಗೆಳೆಯರೇ, ಹೇಗಿದ್ದೀರಾ? ಇಂದು ನಾನು ನಿಮಗೆ ಶ್ರೀಕೃಷ್ಣನ ಭಗವದ್ಗೀತೆಯಿಂದ ಒಂದು ಅತ್ಯಂತ ಗಾಢವಾದ, ಜೀವನ ಬದಲಾಯಿಸುವ ಸತ್ಯ ಸಂದೇಶ ಹೇಳಲಿದ್ದೇನೆ. ನಾವೆಲ್ಲರೂ ಈ ಜೀವನದಲ್ಲಿ ಹಲವರನ್ನು ನಂಬುತ್ತೇವೆ. ಆದರೆ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಸ್ಪಷ್ಟವಾಗಿ ಹೇಳಿದ್ದಾರೆ, ಎಲ್ಲರನ್ನೂ ನಂಬಬೇಡ, ಮೊದಲಿಗೆ ಗುರುತಿಸು, ನಂತರ ನಂಬು. ಜೀವನದಲ್ಲಿ ಯಾರನ್ನಾದರೂ ಕ್ಷಮಿಸುವುದು ದೊಡ್ಡ ಗುಣ. ಆದರೆ ನಮಗೆ ಮೋಸ ಮಾಡಿದವರನ್ನು ಮತ್ತೆ ಮತ್ತೆ ಕ್ಷಮಿಸುವುದು, ಅದು ಜ್ಞಾನವಲ್ಲ. ಶ್ರೀಕೃಷ್ಣನು ಹೇಳುತ್ತಾರೆ, ಕ್ಷಮೆ ನಿನ್ನ ಶಕ್ತಿ, ಆದರೆ ಎಚ್ಚರಿಕೆ ನಿನ್ನ ರಕ್ಷೆ. ಕ್ಷಮಿಸು, ಮನಸ್ಸನ್ನು ಹಗುರ ಮಾಡಿಕೊಳ್ಳು, ಆದರೆ ನಿನಗೆ ನೋವು ತಂದವರನ್ನು, ನಿನ್ನನ್ನು ಬಳಸಿಕೊಂಡವರನ್ನು ಮತ್ತೆ ನಂಬುವ ತಪ್ಪನ್ನು ಮಾಡಬೇಡ. ನಮ್ಮ ಜೀವನದಲ್ಲಿ ಕೆಲವರು ಬರುತ್ತಾರೆ, ಮುಖದಲ್ಲಿ ನಗು, ಮಾತಿನಲ್ಲಿ ಸಕ್ಕರೆ, ಆದರೆ ಹೃದಯದಲ್ಲಿ ಮೋಸ. ಒಮ್ಮೆ ಮೋಸ ಮಾಡಿದವನು ಮತ್ತೆ ಮಾಡಲು ಹೆದರೋದಿಲ್ಲ, ಅವನ ಸ್ವಭಾವವೇ ಹಾಗೆ. ಶ್ರೀಕೃಷ್ಣನು ಗೀತೆಯಲ್ಲಿ ಹೇಳುತ್ತಾರೆ, ಅಜ್ಞಾನವೇ ಮಾನವನ ದೊಡ್ಡ ಶತ್ರು. ಯಾರಾದರೂ ನಿನಗೆ ಒಮ್ಮೆ ಮೋಸ ಮಾಡಿದರೆ ತಪ್ಪು ಅವರದು, ಎರಡನೇ ಬಾರಿಗೆ ಮೋಸ ಮಾಡಿದರೆ ತಪ್ಪು ನಿನ್ನದು. ಕ್ಷಮಿಸು, ಆದರೆ ದೂರ ನಿಲ್ಲು. ದ್ವೇಷ ಬೇಡ, ಆದರೆ ನಿನ್ನ ಬಾಗಿಲು ಮತ್ತೆ ತೆರೆಯಬೇಡ. ನಿನ್ನ ಹೃದಯ, ನಿನ್ನ ಶಾಂತಿ, ನಿನ್ನ ಆತ್ಮವಿಶ್ವಾಸ, ಇವುಗಳನ್ನು ಕಾಪಾಡಿಕೊಳ್ಳುವುದು ನಿನ್ನ ಕರ್ತವ್ಯ. ನಿನ್ನ ಜೀವನಕ್ಕೆ ಯಾರು ಬಂದರೂ ನನ್ನನ್ನು ನೋಯದಂತೆ, ನನ್ನನ್ನು ಬಳಸಿಕೊಳ್ಳದಂತೆ ಎಚ್ಚರಿಕೆಯಿಂದಿರು. ಶ್ರೀಕೃಷ್ಣನು ಕೊನೆಗೆ ಹೇಳುವ ಮಾತು, ಹೃದಯವನ್ನು ಕ್ಷಮೆಯಿಂದ ಶುದ್ಧ ಮಾಡು, ಆದರೆ ನಿನ್ನನ್ನು ಕಾಪಾಡಿಕೊಳ್ಳಲು ಬುದ್ಧಿಯನ್ನು ಬಳಸು.